ಸರ್ ನಮ್ಮ ನಮಸ್ಕಾರ ವಿಕ್ರಮ್ ಗೌಡ್ರೆ. ಏನು ಭಾರಿ ದಾಂಧಲೆ ಸೃಷ್ಟಿ ಮಾಡ್ಬಿಟ್ಟಿದೆ ಚಿಕ್ಕಮಗಳೂರು ಬೇಲೂರು ಭಾಗದಲ್ಲಿ ನಮ್ಮ ಭೀಮಾ.
ನಮಸ್ಕಾರ.
ಹಾ ಸರ್.
ಬೇಲೂರು ಹಾಸನ್ ಭಾಗ, ಅದು ಚಿಕ್ಕಮಗಳೂರು ಭಾಗ ಅಲ್ಲ. ಬೇಲೂರಿಂದ ಒಂದು ಐದು ಕಿಲೋಮೀಟರ್ ದೂರದಲ್ಲಿ ಒಂದು ಜಗಬೋರ್ನಹಳ್ಳಿ ಅನ್ನೋದೊಂದು ರಿಸರ್ವ್ ಫಾರೆಸ್ಟ್ ಇದೆ. ಅದು ಅಂದ್ರೆ ಅದು ಅಲ್ಲಿ ರಿಸರ್ಚ್ ಫಾರೆಸ್ಟ್, ಅದು ಇನ್ನೂರು ಎಕರೆ ಇದೆ. ಆ ಅದು ಈಗ ಸದ್ಯಕ್ಕೆ ನಾನು ಮೊನ್ನೆ ವೀರಪ್ಪನ ಏರಿಯಾಕ್ಕೂ ಹೋಗಿದ್ದೆ. ಅಲ್ಲಿಂದ ನಾನು ಇಲ್ಲಿ ಶಿವಮೊಗ್ಗದವರೆಗೂ ಆನೆ ಕೊಡಗು ಎಲ್ಲ ಸೇರಿಸಿ ನಾನು ನನ್ನ ಒಂದು ಸಮೀಕ್ಷೆ ಪ್ರಕಾರ ಆ ಜಗಬೋರ್ನಹಳ್ಳಿ ಅನ್ನೋದು ಆನೆಗಳ ಸ್ವರ್ಗ. ಅಲ್ಲಿ ಆ ಕಾಡೊಳಗೆ ನೀರು, ಅಲ್ಲೊಂದು ವಾಟೆಹೊಳೆ ಅಂತ ಒಂದು ನದಿ ಹರಿಯುತ್ತೆ.
ಹ್ಮ್
ಆಮೇಲೆ ಬ್ಯಾಕ್ ವಾಟರ್ ಇದೆ ಅಲ್ಲೊಂದು ಡ್ಯಾಮ್ ಇಂದು, ವಾಟೆಹೊಳೆ ಡ್ಯಾಮ್ ಇಂದು.
ಹ್ಮ್
ಜೊತೆಗೆ ಆ ಇಡೀ ಜಗಬೋರ್ನಹಳ್ಳಿಯ ಇನ್ನೂರು ಎಕರೆ ಒಂದೇ ಬೌಂಡ್ರಿಯ ಕಾಡಿನ ಸುತ್ತ ಭತ್ತ, ಜೋಳ, ರಾಗಿ, ಬಾಳೆ ಇದೆ. ಆನೆಗಳಿಗೆ ಇದೊಂಥರ ದಿನಾನು ಬಿರಿಯಾನಿ ತಿಂದಂಗೆ ಮನುಷ್ಯರು ಅಂತ ಜಾಗದಲ್ಲಿ ಬೀಡು ಬಿಟ್ಟಿದ್ದು ಆನೆಗಳು.
ಹ್ಮ್
ಅದರಲ್ಲಿ ನಮ್ಮ ಭೀಮನು ಸೇರ್ಕೊಂಡಿದ್ದ. ಯಾ ಯಾವ್ದೋ ಕಾರಣದಿಂದ ಬೀಟಮ್ಮ ಟೂ ಉಂಟಲ್ಲ, ಬೀಟಮ್ಮ ಟೂ ಅಲ್ಲಿಂದ ಅದರದ್ದೇ ಒಂದು ಟೀಮ್ ಕರ್ಕೊಂಡು ಗುಡ್ಬೆಟ್ಟ ಎಸ್ಟೇಟ್ ಅಂತ. ಗುಡ್ಬೆಟ್ಟ ಎಸ್ಟೇಟ್ ಅಂದ್ರೆ ಅದು ಆ, ದಿವಂಗತ ಸಿದ್ಧಾರ್ಥರವರ ಎ ಬಿ ಸಿ ಎಸ್ಟೇಟ್, ಅದು ಎ ಬಿ ಸಿ ಅಂತ ಆ ಎಸ್ಟೇಟಿಗೆ ಸಂಬಂಧಪಟ್ಟಿದ್ದ ಜಾಗ ಅದು. ಆ ಭಾಗದಿಂದ ಗುಡ್ ಗುಡ್ ಗುಡ್ಬೆಟ್ಟ ಎಸ್ಟೇಟ್ ಮತ್ತೆ ಜಗಬೋರ್ನಹಳ್ಳಿ ಸುಮಾರು ಒಂದು ಆನೆ ದಾರಿ ಆದ್ರೂ ಅದೊಂದು ಹತ್ತು ಕಿಲೋಮೀಟರ್ ದಾರಿ. ಹಾಗೆ ನಾವು ನಮ್ಮ ಈ ವೆಹಿಕಲ್ ರೋಡ್ ಆದ್ರೆ ಒಂದು ಹದಿನೈದು ಕಿಲೋಮೀಟರ್ ಆಗ್ಬೋದು. ನಾವು ರಾಜರ ಕತೆ ರಾಜರದ್ದೆಲ್ಲ ಓದ್ತಿದ್ದು ನೋಡಿ.
ಹ್ಮ್
ಒಬ್ಬ ರಾಜಗೆ ನಾಲ್ಕೈದು ಜನ ರಾಣಿಯರು, ಆ ರಾಣಿಯರಿಗೆಲ್ಲ ಒಂದು ಅರಮನೆ ಕಟ್ಟಿಸಿಕೊಡ್ತಿದ್ದ ರಾಜ. ಈ ರಾಣಿ ಬೇಜಾರಾದ್ರೆ ಆ ರಾಣಿ ಅರಮನೆಗೆ ಹೋಗಿ ಉಳಿತಿದ್ದ. ಇದು ಅದೇ ಕೇಸು. ಈ ಎಂಬತ್ತಕ್ಕೂ ಹೆಚ್ಚು ಆನೆಗಳ ಏನು ಹಿಂಡು ಇದೆ, ಆ ಹಿಂಡಿನ ರಾಜ ಭೀಮ, ಅವನು ಪ್ರೇಯಸಿ ಬೀಟಮ್ಮ ಟೂ.
ಹ್ಮ್
ಇಲ್ಲಿ ಎರಡು ಜನ, ಇಲ್ಲಿ ಅವನ ಪ್ರೇಯಸಿಯರು ಆ ಜಗ್ಬೋರ್ನಹಳ್ಳಿಯಲ್ಲಿ ಭುವನೇಶ್ವರಿ ಮತ್ತೆ ಬೀಟಮ್ಮ ಒಂದು ಇದ್ರು. ಅವ್ರನ್ನ ಮಾತಾಡ್ಸಕ್ಕಾಗಿ ಮೊನ್ನೆ ರಾತ್ರಿನೇ ಭೀಮಾ ಅಲ್ಲಿ ಗುಡ್ಬೆಟ್ಟ ಎಸ್ಟೇಟಿಗೆ ಹೋಗಿ ಅಲ್ಲಿ ಬಹುಶಃ ಅವನ ಸಖಿಯರ್ನ ಎಲ್ಲ ಆ ಕಷ್ಟ ಸುಖ ವಿಚಾರಿಸಿ ಅಲ್ಲಿಂದ ಏನಾಗ್ತದೆ ಅಂದ್ರೆ ನಿನ್ನೆ ಬೆಳಿಗ್ಗೆ ಇರ್ಕನಹಳ್ಳಿ ಅಂತ ಅಲ್ಲಿಗೆ ಆರು ಮೂವತ್ತಕ್ಕೆ ಬರ್ತಾನೆ. ಅಲ್ಲಿ ಆ ಇರ್ಕನಹಳ್ಳಿಯಲ್ಲಿ ಮಧ್ಯಾಹ್ನದವರೆಗೂ ಒಂದ್ ಸ್ವಲ್ಪ ರೆಸ್ಟ್ ತಗೊಂತಾನೆ ಮಲಗಿ. ಅಲ್ಲಿಂದ ಅಂಕಿಹಳ್ಳಿ ಪೇಟೆ ಅಂತ ಅಲ್ಲಿಗೆ ಎರಡು ಮೂವತ್ತಕ್ಕೆ ಬರ್ತಾನೆ. ಅಲ್ಲಿಂದ ಹಳ್ಳಿಗದ್ದೆ ಗ್ರಾಮ, ಅಲ್ಲಿಂದ ಬಿಕ್ಕೋಡು, ಅಲ್ಲಿಂದ ಕೆಳ್ಳ ಬಿಕ್ಕೋಡು ಮಠ, ಅಲ್ಲಿಂದ ನಡಂಬನಹಳ್ಳಿ ಅಂತ ಒಂದು ಹಳ್ಳಿಗೆ ಬಂದು, ಅಲ್ಲಿಂದ ಬಾಳಿಗನಹಳ್ಳಿಗೆ ಬಂದು, ಅಲ್ಲಿಂದ ಜಗಬೋರ್ನಹಳ್ಳಿಗೆ ಬಂದು, ಅಲ್ಲಿ ಒಂದು ಕೋಗಿಲೆ ಮನೆ ಅಂತ ಇದೆ ಅಲ್ಲಿ ಆಗಿ ಬಂದು ಜಗಬೋರ್ನಹಳ್ಳಿ ಕಾಡಿಗೆ ಐದು ಮೂವತ್ತರಿಂದ ಆರು ಮೂವತ್ ಆರಕ್ಕೆ ಬಂದು ಸೇರ್ಕೊಂತಾನೆ. ಮತ್ತೆ ಅವನ ರಾಣಿಯರಿದಾರಲ್ಲ ಬೀಟಮ್ಮ ಒಂದು, ಭುವನೇಶ್ವರಿಯರ ಜೊತೆ ಸೇರ್ಕೊಂತಾನೆ. ನಾನು ಈ ಬೆಳಿಗ್ಗೆ ನಿನ್ನೆ ಇದೆಲ್ಲ ನೋಡ್ಕೊಂಡು ಹೋಗಿದ್ದೆ. ನಾನು ಹೋಗಿ ಅದು ರಿಸರ್ವ್ ಫಾರೆಸ್ಟ್ ಆದ್ರಿಂದ ನಾವು ಅದ್ರೊಳಗೆ ಹೋಗೋದು ಸರಿಯಲ್ಲ. ಅದು ಯಾವ್ದಾರ ಪ್ರೈವೇಟ್ ಕಾಫಿ ಎಸ್ಟೇಟ್ ಆಗಿದ್ರೆ ನಾನು ಹೋಗ್ತಿದ್ದೆ. ನಾನು ಅಲ್ಲಿ ಒಂದು ವಾಟೆ ಹೊಳೆ ಅಂತ ಒಂದು ನದಿ, ಚಿಕ್ಕ ನದಿ ಹರಿತದೆ. ಅಲ್ಲಿ ಸುಮಾರು ಎರಡು ಗಂಟೆಯಿಂದ ಅಲ್ಲೊಂದು ಮರ ಹತ್ತಿ ಕೂತ್ಕೊಂಡಿದ್ದೆ. ಯಾಕೆಂದ್ರೆ ಅಲ್ಲಿ ಒಂದ್ ಸೈಡ್ ಫುಲ್ ಗದ್ದೆ, ಒಂದ್ ಸೈಡ್ ಕಾಡು. ಕಾಡಿಂದ ಆನೆ ಬಂದ್ರೆ ಮತ್ತೆ ಅಲ್ಲಿ ತಪ್ಪಿಸ್ಕೊಳಕ್ಕೆ ಆಗಲ್ಲ. ಹಾಗಾಗಿ ನಾನೊಂದು ಒಂದು ಮಾವಿನ ಮರ, ಮಾವಿನ ಮರ ಅಂದ್ರೆ ನಮ್ಮಲ್ಲಿ ಹುಳಿ ಮಾವು ಇರುತ್ತೆ, ಉಪ್ಪಿನಕಾಯಿ ಹಾಕ ಅಂತ ಹೇಳಿ ಮಾಡಿಸಿದಂತ ಮಾವಿನ ಮರಗಳಿತ್ತು. ಒಂದು ಮರದ ಮೇಲೆ ಹತ್ತಿ ಕೂತಿದ್ದೆ. ಸುಮಾರು ಒಂದು ಒಂದೊಂದು ನೂರು ನೂರೈವತ್ತು ವರ್ಷದ ಹಿಂದಿನ ಭಾರಿ ದೊಡ್ಡ ಮರದ ಮೇಲೆ, ಅಂದ್ರೆ ನನಗೆ ಹತ್ತಕ್ಕೂ ಸುಲಭ ಇತ್ತು. ಹತ್ತಿ ಕೂತ್ಕೊಂಡು ಐದು ಗಂಟೆವರೆಗೆ ಕೂತ್ಕೊಂಡೆ. ಅಷ್ಟೊತ್ತಿಗೆ ಒಳಗಡೆ ಸೌಂಡ್ ಆಗ್ತಾ ಇತ್ತು, ಲಟ ಪಟ ಸೌಂಡು, ಮರಿ ಕೂಗೋದು ಎಲ್ಲ. ಆಮೇಲೆ ಇನ್ನು ಈಗ ಚಳಿಗಾಲ ಆದ್ರಿಂದ ರಾತ್ರಿ ಜಾಸ್ತಿ, ಹಗಲು ಕಡಿಮೆ. ಐದೂವರೆ ಆರೂವರೆಗಂತೂ ಕತ್ಲೇನೆ ಆಗುತ್ತೆ. ಮೊದ್ಲೆಲ್ಲ ಮಳೆಗಾಲದಲ್ಲಾದ್ರೆ ಏಳು ಗಂಟೆ ಆದ್ರೂ ಕತ್ಲೆ ಆಗಲ್ಲ. ಹಾಗಾಗಿ ಇನ್ನು ಇನ್ನು ಅಲ್ಲಿದ್ರ ಕಷ್ಟ ಅಂತ ಹೇಳಿ ಬಂದೆ. ಭೀಮಾ ಅಷ್ಟು ದೂರ ಹೋಗಿ ಅವನ ಪ್ರೇಯಸಿಯರನ್ನೆಲ್ಲ ಮಾತಾಡಿಸಿ ಅವರ ಕಷ್ಟ ಸುಖ ಎಲ್ಲ ವಿಚಾರಿಸಿ ಬಂದಾನೆ. ಆದ್ರೆ ಸಾಮಾನ್ಯ ಜನಗಳಿಗೆ ಎಲ್ಲರಿಗೂ ಒಂದು ಇದಾಗ್ತದೆ, ಡೌಟ್ ಆಗುತ್ತೆ. ಒಂದು ಡೌಟ್ ಅಂದ್ರೆ ಒಂದು ಏನು ಅಂದ್ರೆ, ಭೀಮಿಗೆ ಹೆಂಗೆ ಅಲ್ಲಿ ಯಾರು ಹೇಳಿದ್ರು? ಅಲ್ಲಿಂದ ಹತ್ತು ಕಿಲೋಮೀಟರ್ ದೂರ ಆನೆ ದಾರಿ, ಮನುಷ್ಯರ ದಾರಿ ಆದ್ರೆ ಒಂದು ಹದಿನೈದರಿಂದ ಇಪ್ಪತ್ತು ಕಿಲೋಮೀಟರ್ ಆಗ್ಬೋದು. ಅಷ್ಟು ದೂರದಲ್ಲಿ ಅವನ ಪ್ರೇಯಸಿ ಬೀಟಮ್ಮ ಟೂ ಹೆಂಗ್ ಅಲ್ಲಿ ಇದ್ದಾಳೆ ಅಂತ ಇವನಿಗೆ ಹೆಂಗ್ ಗೊತ್ತಾಯ್ತು ಅಂತ ಎಲ್ಲರಿಗೂ ಒಂದು ಸಂಶಯ ಆಗ್ತದೆ, ಆಶ್ಚರ್ಯ, ಸಂಶಯ ಎಲ್ಲ ಆಗುತ್ತೆ.
ಆಶ್ಚರ್ಯ.
ಅದು ಏನು ಅಂದ್ರೆ, ಆನೆಗಳು ಅವ್ರದ್ದೇ ಆದ ಒಂದು ಸಂದೇಶವನ್ನು ಒಂದಡೆಯಿಂದ ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಕಳಿಸಿ ಅವು ಕಷ್ಟ ಸುಖಗಳನ್ನ ವಿಚಾರಿಸೋದು, ಇಲ್ಲ ನಾನು ಇಲ್ಲಿದ್ದೀನಿ ಅನ್ನೋದು, ಆ ರೀತಿ ಸಂದೇಶಗಳನ್ನ ಕಳಿಸ್ತವೆ. ಅದು ಭೂಮಿ ಮೇಲೆ ಆನೆ ಒಂದೇ, ಆದ್ರೆ ಸಮುದ್ರದಲ್ಲಿ ಡಾಲ್ಫಿನ್ ಮೀನುಗಳ ಬಗ್ಗೆ ನೀವು ಕೇಳಿರ್ಬೋದು. ಡಾಲ್ಫಿನ್ ಮೀನುಗಳು ಒಂದು ಕಡೆಯಿಂದ ಒಂದು ಕಡೆಗೆ ಸಮುದ್ರದಲ್ಲಿ ಸಂದೇಶಗಳನ್ನು ರವಾನೆ ಮಾಡಿಕೊಂಡು ಅವು ಕಷ್ಟ ಸುಖ, ಆದ್ರೆ ಅವಕ್ಕೆ ಬಂದಿರೋ ಸಮಸ್ಯೆಗಳನ್ನ ಅವು ಆ ಸಿಗ್ನಲ್ ಮುಖಾಂತರ ಕಳಿಸಿಕೊಡ್ತವೆ. ಈಗ ಈ ನಮ್ಮ ಭೀಮಗೂ ಬಹುಶಃ ಅಲ್ಲಿ ಗುಡುಬೆಟ್ಟ ಅರಮನೆಯಿಂದ ಆ ರಾಣಿ ಅಲ್ಲಿಂದ ಕಳಿಸಿದಾಳೆ, ಇಲ್ಲ ಇವರೇ ಕಳಿಸಿದ್ರೇನ ಎಲ್ಲಿದ್ದೀರಿ ಅಂತ. ಹಂಗಾಗಿ ಅವರು ಕಷ್ಟ ಸುಖ ವಿಚಾರಕ್ಕೆ ಹೋಗಿ ಬಂದ್ ಬಂದಿರೋದು.
ಈಗ ಸರ್
ಯಾಕೆಂದ್ರೆ ಒಂದೇ ದಿವಸ ರಾತ್ರಿ ಹೋಗಿ ಮತ್ತೆ ಮಾ ನೆಕ್ಸ್ಟ್ ಡೇ ವಾಪಸ್ ಬಂದಿರೋದು ಅಂದ್ರೆ ಉಭಯ ಕುಶಲೋಪರಿ ವಿಚಾರಕ್ಕೆ ಅಂತ ಕಾಣ್ತದೆ. ಆನೆಗಳು ಕಳಿಸೋ ಸಿಗ್ನಲ್ಗಳಿಗೆ ಸಬ್ಸಾನಿಕ್ ವೇ ಆಫ್ ಕಮ್ಯುನಿಕೇಶನ್ ಅಂತಾರೆ. ಎಲೆಕ್ಟ್ರೋವೇವ್ ವೈಬ್ರೇಷನ್ ಮೂಲಕ ಸಿಗ್ನಲ್ಗಳನ್ನು ಕಳಿಸ್ತವೆ. ಅದು ತರ ತರ ಸಿಗ್ನಲ್ ಇರ್ತವೆ. ಹೆಣ್ಣಾನೆ ಈಟಿಗೆ ಬಂದಾಗ ಅದು ಗಂಡಾನೆಗಳಿಗೆ ಕಳಿಸಬಹುದು. ಗಂಡಾನೆಗಳ ಕಷ್ಟ ಸುಖಗಳ ಮೂವತ್ತು ಕಿಲೋಮೀಟರ್ದವರೆಗೆ ಕಳಿಸ್ತವೆ ಅಂತ ಒಂದು ನಮಗೆ ಓದಿದ ನೆನಪು. ಅದು ಯಾವುದೋ ಒಬ್ಬ ಸಂಶೋಧನೆ ಪ್ರಕಾರ ಅವು ಮುಂದಿನ ಬಲಗಾಲನ್ನ ನೆಲಕ್ಕೆ ಜೋರಾಗಿ ಒತ್ತಿ ಅಲ್ಲಿಂದ ಸಿಗ್ನಲ್ ಕಳಿಸ್ತವೆ ಅನ್ನೋದ್ರ ಬಗ್ಗೆ ನಾನು ಅದು ಹಿಂದೆ ಸಮೀಕ್ಷೆಗಳ ನಾನು ಓದಿದ್ದೆ. ಇದು ಅದೇ ರೀತಿ ಆಗಿರೋದು ಭೀಮ. ಆಮೇಲೆ ಮತ್ತೊಂದು ಸಮ ಆಗಿರೋದು ಅಂದ್ರೆ ಕಾಫಿ ತೋಟಗಳಲ್ಲಿ ಗೊತ್ತಿರ್ಬೋದು, ಕಾಫಿ ತೋಟದಲ್ಲಿ ಆನೆಗಳ ಕಾರಿಡಾರ್ ಇತ್ತು, ವಾಸಸ್ಥಾನ ಇತ್ತು, ಅವೆಲ್ಲ ಹೋದು ಹೋಯ್ತದೆಲ್ಲ. ಈಗ ಏನ್ ಮಾಡ್ತಾ ಇದಾರೆ ಅಂದ್ರೆ ಆನೆಗಳು ಕಾರಿಡಾರ್ಗಳಿರ್ಬೋದು, ಯಾವುದೇ ಎಸ್ಟೇಟ್ಗಳಿರ್ಬೋದು, ಅವ್ರ ಪೂರ್ವಜರು ವಾಸ ಮಾಡ್ತಿದ್ದ ಎಸ್ಟೇಟ್ಗಳಿರ್ಬೋದು, ಇಲ್ಲ ಸುಮಾರು ಅವರು ಐವತ್ತು ಅರವತ್ತು ವರ್ಷದ ಹಿಂದೆ ಆ ಈಗಿರ ಈಗ ಭೀಮಿಗೊಂದು ಐವತ್ತೆಂಟು ವರ್ಷ ಅಂತ ಇಟ್ಕೊಳ್ಳೋಣ, ಇಲ್ಲ ಅರವತ್ತು ವರ್ಷ ಅಂತ ಇಟ್ಕೊಳ್ಳೋಣ, ಒಂದು ಐವತ್ತೈದು ವರ್ಷದ ಹಿಂದೆ ಅದ್ರ ತಾಯಿ ತೋರಿಸಿದ ಕಾಡುಗಳು, ಕುರುಚಲು ಕಾಡುಗಳಿರ್ಬೋದು, ಬೇರೆ ಬೇರೆ ಕಾಡುಗಳಿರ್ಬೋದು, ಆ ಕಾಡುಗಳೆಲ್ಲ ಕಾಫಿ ತೋಟಗಳಾಗಿದ್ದಾವೆ. ಆದ್ರೆ ಆನೆಗಳಿಗೆ ನೆನಪಿನ ಶಕ್ತಿ ಜಾಸ್ತಿ. ಆಮೇಲೆ ಮತ್ತೊಂದು ಅಧ್ಯಯನದ ಪ್ರಕಾರ ಆನೆಗಳಿಗೆ, ಆನೆಗಳ ಮರಿಗೆ, ಆನೆ ಅದರ ತಾಯಿ ಹೊಟ್ಟೆ ಒಳಗೆ ಇದ್ದಾಗ್ಲೇ ಕಾರಿಡಾರಿನ ಜ್ಞಾನ ಬರುತ್ತೆ ಅನ್ನೋದು ನಾನು ಓದಿದ್ದೆ. ಇದ್ರು ಇರ್ಬೋದು, ಯಾಕೆಂದ್ರೆ ಒಂದು ಆನೆ ಆ ಯಾವ್ದೋ ಹೊಸ ಆನೆ ಆದ್ರೂ ಎಲ್ಲಿಂದ ಬಂದ್ರು ಅದು ಅದು ಮಾಮೂಲಿ ಬೇರೆ ಆನೆಗಳು ನಡೆಯೋ ದಾರಿಯಲ್ಲೇ ನಡೆದು ಹೋಗ್ತವೆ. ಹಾಗಾಗಿ ಈಗ ಭೀಮ ಅಲ್ಲಿಗೆ ಹೋಗಿದ್ದ, ಅಲ್ಲಿಂದ ಮತ್ತೆ ವಾಪಸ್ ಬಂದ ಗುಡ್ಬೆಟ್ಟ ಎಸ್ಟೇಟ್ ಅಂತ ಉದಯವಾರ ಅಂತ. ಆ ಉದಯವಾರ ಉದಯವಾರ ಗ್ರಾಮದ್ದು ಬಗ್ಗೆ ಮಾತಾಡ್ಬೇಕಾದ್ರೆ ಅಲ್ಲಿಗೂ ಅರಮನೆಗೂ ಒಂದು ನೇರ ನೇರವಾದ ಸಂಬಂಧ ಇದೆ. ಅರಮನೆಯರಿಗೂ ಗೊತ್ತಿಲ್ಲ, ಭಾರಿ ಜನಿಗೆ ಗೊತ್ತಿಲ್ಲ. ಅದನ್ನ ನಾನು ಒಂದು ಈಗ ಆನೆ ಇದ್ರ ಒಳಗೆ ಅದೊಂದು ವಿಚಾರ ಹೇಳ್ತೀನಿ. ಮುಂದೆ ನಿಮ್ಗೆ ಏನಾರ ಪುರ್ಸೊತ್ತಾದ್ರೆ ನಾನು ಅಲ್ಲಿ ನಿಮ್ಮ ಕರ್ಕೊಂಡು ಹೋಗ್ತೀನಿ. ಅರಮನೆ ಒಂದಿತ್ತು, ಮರದಲ್ಲಿ ಮಾಡಿದ್ದು. ಅದು ಯಾವ್ದೋ ಮದುವೆಯಲ್ಲೋ ಯಾವ್ದೋ ಸಮಾರಂಭದಲ್ಲೋ ಏನೋ ಬೆಂಕಿ ಬಿದ್ದು ಸುಟ್ಟೋಯ್ತು ಅಂತ ನಾನು ಓದಿದ್ದೆ. ಆ ರೀತಿ ಅರಮನೆಗಳನ್ನ ಯಾರು ಕಟ್ಟಂಗಿರ್ಲಿಲ್ಲಂತೆ. ಆದ್ರೆ ಈ ಉದಯವಾರದ ಒಬ್ಬರು ಗೌಡ್ರು ಆ ರೀತಿ ಮನೆ ಕಟ್ಟಬೇಕು, ಇನ್ನು ಮಹಾರಾಜರ ಪರ್ಮಿಷನ್ ತಗೋಬೇಕು ಅಂತ ಹೇಳಿ ಅವ್ರ ಊರಲ್ಲಿ ಅವರಿಗೆ ಒಂದು ಆಕಸ್ಮಿಕವಾಗಿ ಎರಡು ಹುಲಿ ಮರಿಗಳು ಸಿಗ್ತವೆ. ಆ ಹುಲಿ ಮರಿನ ಎತ್ತಿನ ಗಾಡಿಯಲ್ಲಿ ತಗೊಂಡು ಹೋಗಿ ಇವರಿಗೆ ಕೊಟ್ಟು ಭಾರಿ ಖುಷಿ ಆಗ್ತದೆ. ಏನು ಅಂತ ಕೇಳ್ತಾರೆ, ಸ್ವಾಮಿ ನಿಮ್ಮ ಏನು ಅರಮನೆ, ಈಗ ಮರದ ಅರಮನೆ ಇದ್ದಾರೆ, ಈಗ ಇದೆ ಅಂದ್ರೆ ಮರದ ಅರಮನೆ, ಅದೇ ತರ ನಾನು ಒಂದು ಮನೆ ಮಾಡ್ಬೇಕು, ನೀವು ನನಗೆ ಅಪ್ಪಣೆ ಕೊಡ್ಬೇಕು. ಮಹಾರಾಜರು ಖುಷಿಯಾಗಿ ಕಟ್ಟಿಗೆ ಅಂತ ಹೇಳ್ತಾರೆ. ಆ ಹೆಚ್ಚು ಕಡಿಮೆ ಈ ನೂರೈವತ್ತು ಇನ್ನೂರು ವರ್ಷದ ಹಿಂದೆ ಕಟ್ಟಿದ ಆ ಜೋಡಿ ಕಂಬಗಳನ್ನೆಲ್ಲ ಹಾಕಂಗಿರ್ಲಿ, ಮಹಾರಾಜರು ಅರಮನೆಯಲ್ಲಿ ಆ ರೀತಿ ಕಟ್ಟಂಗೆ ಇರ್ಲಿಲ್ಲಂತೆ. ಇವರು ಅದೇ ರೀತಿ ಒಂದು ಅರಮನೆ ಕಟ್ಟಿದ್ದಾರೆ, ಅದಕ್ಕೆ ಮೂರು ಮಾಡಿ ಇದೆ. ಆ ಅಂತ ಊರು ಉದಯವಾರ. ಆ ಉದಯವಾರದಲ್ಲಿ ಹತ್ರ ಇರೋ ಎಸ್ಟೇಟ್ ಎಸ್ಟೇಟ್ ಅಲ್ಲಿ ಇರೋದೇ ನಮ್ಮ ಬೀಟಮ್ಮ ಟು. ಅಲ್ಲಿಗೆ ನಮ್ಮ ಭೀಮ ಹೋಗಿದ್ದ, ಭೀಮ ರಾಜ. ಆ ಅರಮನೆಯಲ್ಲಿರೋ ಪ್ರೇಯಸಿನ ಮಾತಾಡಿಸಿ ಒಂದೇ ದಿವಸದಲ್ಲಿ ಮತ್ತೆ ವಾಪಸ್ ಬಂದ.
ಈಗ ನಿನ್ ಅಲ್ಲ ಸರ್, ನಿನ್ನೆ ಈಗ ಒಂದು ದೊಡ್ಡ ಸುದ್ದಿ ಅಂದ್ರೆ, ಮೊನ್ನೆ ಒಂದು ಊರಲ್ಲಿ ತಿರುಗ್ತಾನೆ ಭೀಮಾ ಆರಾಮಾಗಿ, ಎಲ್ಲ ಅರಣ್ಯ ಇಲಾಖೆಯವರು ಅನೌನ್ಸ್ಮೆಂಟ್ ಎಲ್ಲ ಮಾಡ್ತಾರೆ, ಅನೌನ್ಸ್ಮೆಂಟ್ ಮಾಡ್ತಾರೆ ಆರಾಮಾಗಿ ಅವನ್ ಪಾಡಿಗೆ ಅವನ್ ಒಳ್ಳೆ ಒಂದು ಕಬ್ಬಿಂದ ಇದನ್ನ ಇಟ್ಕೊಂಡು ಆರಾಮಾಗಿ ಬರ್ತಾ ಇರುವಂತ ವಿಡಿಯೋಗಳೆಲ್ಲ ಈಗ ವೈರಲ್ ಆಗ್ಬಿಟ್ಟಿದೆ.
ಇಷ್ಟ ಆಗಿದ್ದಲ್ಲಿ
ಏನ್ ಸರ್ ಅದು ಕತೆ ಅದು?
ಅದೇ ನಾನು ಹೇಳಿದ್ನಲ್ಲ, ಈಗ ಅಲ್ಲಿಂದ ಸುಮಾರು ಹತ್ತು ಕಿಲೋಮೀಟರ್ ದೂರದಲ್ಲಿರುವ ಪ್ರೇಯಸಿನ ಮಾತಾಡಿಸಿ ಮತ್ತೆ ಇವ್ರುಗಳ ಇಲ್ಲಿಬ್ರು ಪ್ರೇಯಸಿಯರಿದ್ರಲ್ಲ ಜಗಬೋರ್ನಹಳ್ಳಿಯಲ್ಲಿ, ಅಲ್ಲಿಗೆ ಅಷ್ಟು ಗ್ರಾಮಗಳನ್ನೆಲ್ಲ ದಾಟಿ ಮತ್ತೆ ವಾಪಸ್ ಬಂದಿರೋದು.
ಹಾ ಹ್ಮ್ ಸರ್, ಮನೆ ಮಧ್ಯನೇ ನಡೀತಾನ ಸರ್ ಆರಾಮಾಗಿ ಅವನು, ಅವನ್ ಪಾಡಿಗೆ ಅವನು
ಇದು ಹೊಸ್ತಲ್ಲ, ಇದು ಸುಮಾರು ಒಂದು ಐದು ವರ್ಷ ನಿರಂತರವಾಗಿ ಹೊರಡ್ತಾ ಇರೋದು, ಬರ್ತಾ ಇರೋದು. ಸ್ವಲ್ಪ ಪಡ್ಡೆ ಹುಡುಗರು, ಈ ಫೈವ್ ಜಿ ಹುಡುಗರುಗಳು ಅದ್ರ ಹಿಂದ್ಗಡೆ ಹೋಗೋದು, ಮುಂದ್ಗಡೆ ಹೋಗೋದು. ಭೀಮನ ಮೆರವಣಿಗೆ ಭೀಮ ಹೋಗ್ತಾ ಇರ್ತಾನೆ, ಅದು ಅವನ ಪಾಟಿಗೆ ಅವನು ಹೋಗ್ತಾ ಇರ್ತಾನೆ. ಈ ಹುಡುಗರೆಲ್ಲ ಒಂಥರ ಮಜಾ ತಗೊಳೋದು. ಇದು ಇದು ಇದ್ದದ್ದೇ. ಭೀಮ ಎಲ್ಲಿರ್ತಾನೆ ಅದು ಇದ್ದದ್ದೇ. ಅದೆಲ್ಲ ಆ ಹುಡುಗರೆಲ್ಲ ಭೀಮನ ಫೈವ್ ಜಿ ಹುಡುಗರು ಇದಾರಲ್ಲ, ಆ ಫೈವ್ ಜಿ ಹುಡುಗರುಗಳು ಚಿತ್ರ ವಿಚಿತ್ರ ಹೇರ್ ಕಟಿಂಗ್ ಮಾಡ್ಕೊಂಡು ಮುಕ್ಕಾಲ್ ಪ್ಯಾಂಟ್ ಹಾಕೊಂಡು ಒಂದು ಮೊಬೈಲ್ ಹಿಡ್ಕೊಂಡು ಅದ್ರ ಜೊತೆನೆ ತಿರ್ಗೋದು.
ಅಭಿಮಾನಿ ಬ ಹ್ಮ್
ಅದು ಒಂದೊಂದ್ಸತಿ ಅದ್ರ ಬಾಲದ ಹತ್ರಕ್ಕೆ ಹೋಗ್ತಾರೆ. ಇದೆಲ್ಲ ಮಾಮೂಲಿ. ಹಂಗಾಗಿ ಭೀಮ ಭೀಮ ಒಂದು ಆನೆ ಅಲ್ಲ, ಒಬ್ಬ ಒಬ್ಬ ಮನುಷ್ಯನ ತರನೇ ಎಲ್ಲರೂ ಟ್ರೀಟ್ ಮಾಡೋದು.
ಈಗೊಂದು ನಿನ್ನೆ ಒಂದ್
ಭೀಮ ಬಂದ್ರೆ ಭೀಮ ಭೀಮ ಅಂತಾರೆ, ಕೆಲವರು ಕಬ್ಬು ಕಡಿದು ರೋಡಿಗೆ ಎಸಿತಾರೆ, ಕೆಲವರು ತಗೊಂಡೋಗಿ ಬಾಳೆಹಣ್ಣು ಇಟ್ಕೊಡ್ತಾರೆ. ಬಾಳೆಹಣ್ಣು ಅವನು ಇಟ್ಟು ಹೋಗೋವರೆಗೂ ಭೀಮ ಸ್ಲೋ ಆಗಿ ನಡ್ಕೊ ಬರ್ತಾನೆ.
ಹ್ಮ್
ಆ ಆಮೇಲೆ ಅಲ್ಲಿ ಕಬ್ಬು ಕಡ್ದು ತೆಗೆದು ರೋಡಿಗಿಟ್ಟು ಓಡ್ತಾರೆ. ಅದೇ ಅದೆಲ್ಲ ನಡೀತಾ ಇದೆ.
ಅಲ್ಲ ಸರ್, ನಿನ್ ನಿನ್ನೆ ಒಂದು ವಿಡಿಯೋದಲ್ಲಿ ಅರಣ್ಯ ಇಲಾಖೆ ಜೀಪ್ ಅನೌನ್ಸ್ಮೆಂಟ್ ಮಾಡ್ಕೊಂಡ್ ಬರ್ತಾ ಇದೆ, ಹಿಂದೆ ಆರಾಮಾಗಿ ಬರ್ತಾ ಇದ್ದಾನೆ ಭೀಮಾ.
ಈಗೇನು ಹೌದು, ಇದು ಈಗಲ್ಲ, ಸುಮಾರು ಎರಡು ಮೂರು ವರ್ಷ ನಾಲ್ಕು ವರ್ಷದಿಂದ ಇದು ಇದು ನಡೀತಾ ಇದೆ ನೋಡಿ. ಒಂದೇ ರಾತ್ರಿ ಹೋಗಿ ಅಲ್ಲಿ ಪ್ರೇಯಸಿ ಮಾತಾಡ್ಸಿ ಅಲ್ಲಿಂದ ಹತ್ತು ಕಿಲೋಮೀಟರ್ ನಾನೀಗ ಹಳ್ಳಿಗಳನ್ನ ಹೇಳಿದ್ನಲ್ಲ, ಆ ಹಳ್ಳಿಗಳ ಮುಖಾಂತರ ಬಂದು ಮತ್ತೆ ಜಗಬಾರ್ನಹಳ್ಳಿ ಇವತ್ತಿದ್ದ ಭೀಮ ಅಲ್ಲೇ ಇದ್ದಾನೆ. ಅಂದ್ರೆ ನಾಳೆ ಎಲ್ಲಿ ಹೋಗ್ತಾನೆ ಗೊತ್ತಿಲ್ಲ.
ಕ್ಯಾಪ್ಟನ್ ಎಲ್ಲಿ ಹೋದ ಸರ್ ಮತ್ತೆ ಇವನ್ ಸರ್ ಇವನ್ ಜೋಡಿ ಫೈಟ್ ಮಾಡ್ದವನು?
ಆ ನಾನು ಈ ವಿಚಾರದಲ್ಲಿ ಈ ಒಂದ್ಸತಿ ಈ ವಿಚಾರ ಹೇಳಕ್ ಮರ್ತಿದ್ದೆ. ಕ್ಯಾಪ್ಟನ್ಗೆ ಸಿಕ್ಕಾಪಟ್ಟೆ ಪೆಟ್ಟಾಗಿದೆ, ಗಾಯ ಆಗಿದೆ. ಫಸ್ಟ್ ದಿವಸ ಕ್ಯಾಪ್ಟನ್ ಸ್ವಲ್ಪ ಮೇಲ್ಗೈ ಆಗಿತ್ತು, ಆದ್ರೆ ನೆಕ್ಸ್ಟ್ ಎರಡು ದಿನದ ದಿನದ ಯುದ್ಧದಲ್ಲಿ ಭೀಮ ಸಿಕ್ಕಾಪಟ್ಟೆ ಹೊಡೆದ್ಬಿಟ್ಟ. ಹಾಗಾಗಿ ಕ್ಯಾಪ್ಟನ್ಗೆ ಪೆಟ್ಟಾಗಿದೆ. ಅದಕ್ಕೆ ಏನಾದ್ರು ಟ್ರೀಟ್ಮೆಂಟ್ ಕೊಡ್ಬೇಕು. ಆದ್ರೆ ಅದು ಮದ ಬಂದಿರೋ ಆನೆ, ಬೇರೆ ನಮ್ಮ ಸಾಕಿದ ಆನೆಗಳಲ್ಲಿ ಹೋಗಕ್ ಆಗಲ್ಲ, ಹೋದ್ರೆ ಹೊಡೆದಾಗ್ತದೆ. ಸಿಟ್ಟಲ್ಲಿ ಬೇರೆ ಇದೆ, ಮನುಷ್ಯರ ಮೇಲೆ ಅಟ್ಯಾಕ್ ಮಾಡ್ಬೋದು. ಅದಕ್ಕೆ ಅಂತ ಏನ್ ಗಾಯ ಆಗಿಲ್ಲ, ಅದು ಕೆಸರಿಗೆ ಬಿದ್ದು ಎಲ್ಲ ವಾಸಿ ಮಾಡ್ಕೊಂತದೆ. ಆದ್ರೆ ಅದು ಆಲೂರು ತಾಲೂಕ್ ಆಲೂರು ತಾಲೂಕು ಆಲೂರು ಭಾಗದ, ಅಂದ್ರೆ ಆಲೂರು ವಲಯದ ಆ ಭಾಗದಲ್ಲಿ ಬಂದು ಸುಮಾರು ಅಲ್ಲಿಂದ ಒಂದು ಈಗ ಏನ್ ಜಗ್ಬೋರನಹಳ್ಳಿಯಲ್ಲಿ ಏನ್ ಭೀಕರ ಕಾಳಗ ಆಯ್ತು, ಅಲ್ಲಿಂದ ಸುಮಾರು ಒಂದು ಹದಿನೈದರಿಂದ ಅಂದ್ರೆ ನೇರ ನೇರ ಆನೆ ಆನೆ ದಾರಿ ಒಂದು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ, ಅಂದ್ರೆ ನಮ್ಮ ವೆಹಿಕಲ್ ರೋಡ್ ಆದ್ರೆ ಒಂದು ನಲ್ವತ್ತು ಕಿಲೋಮೀಟರ್ ಆಗೋದಿಲ್ಲ ಅಷ್ಟು ದೂರದಲ್ಲಿ ಅಬ್ನ ಅಂತ ಒಂದು ಗ್ರಾಮ ಇದೆ.
ಹ್ಮ್
ಅಬ್ನ ಆಮೇಲೆ ಭೀಮ ಏನು ನಲವತ್ತು ದಿವಸ ಒಂದೇ ಕಾಡಲ್ಲಿದ್ದ, ಆ ಆ ಕಾಡಲ್ಲಿ ಬಂದು ಸೇರ್ಕೊಂಡಿದೆ.
ಅಂದ್ರೆ ಇದು ಯಸಲೂರು ಸೈಡ್, ಹಾ
ಎಸ್ಲೂರಲ್ಲ, ಈಗ ಏನು ವಲಯ, ಎಸ್ಲೂರು ವಲಯ ಸಕಲೇಶ್ಪುರಕ್ಕೆ ಸೇರ್ತದೆ.
ವಲಯ. ಹಾ
ಆದ್ರೆ ಆಲೂರು ವಲಯ ಆಲೂರು ಇದಕ್ಕೆ ಸೇರುತ್ತೆ. ಈ ಈ ಕಡೆ ಬೇಲೂರು ವಲಯ ಬೇಲೂರಿಗೆ ಸೇರುತ್ತೆ. ಹಾಗೆ ಈಗ ಆಲೂರು ವಲಯ ಆದ್ರೆ ಮಲ್ನಾಡು ಏರಿಯಾದಲ್ಲಿ ಇದೆ.
ಈಗ ಅಬ್ನ ಕಾಡಲ್ಲಿ ಇದ್ದಾನೆ.
ನಮ್ಮ ಏನು ಪಾರ್ವತಮ್ಮನ ಬೆಟ್ಟ ಏನಿಲ್ಲ, ಅದು ಒಂದೇ ಬಾರಿ ಸುಲಭ ಹೇಳ್ಬೇಕು ಅಂದ್ರೆ ಏನ್ ನಮ್ಮ ಶಾರ್ಪ್ ಶೂಟರ್ ವೆಂಕಟೇಶ್ ಅಣ್ಣನ ಮೇಲೆ ದಾಳಿ ಆಯ್ತಲ್ಲ ಭೀಮ್ನಿಂದ, ಬೋಸಮ್ಮನಹಳ್ಳಿ ಅಂತ, ಅಲ್ಲಿಂದ ಒಂದು ಏರ್ ಏರ್ ಡಿಸ್ಟೆನ್ಸ್ ಒಂದು ಮೂರ್ ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಈಗ ಕ್ಯಾಪ್ಟನ್ ಇದ್ದಾನೆ.
ಹ್ಮ್
ಅವನ್ ಅವನ್ ಜೊತೆಗೆ ಒಂದ್ ಸ್ವಲ್ಪ ಯಾರು ಕೊಡಗಿನ ಕಡೆಯಿಂದ ಬಂದ ಒಂದ್ ಸ್ವಲ್ಪ ಆನೆಗಳು ಒಂದೆರಡು ಇರ್ಬೋದು. ಇಲ್ಲ ಈಗಾಗ್ಲೇ ಹೇಮಾವತಿ ಏನು ಒಂದು ಲಕ್ಷಾಂತರ ವರ್ಷದ ಹಿಂದೆ ಒಂದು ಹೇಮಾವತಿ ಒಂದು ಇಡೀ ದೊಡ್ಡ ಬೆಟ್ಟನೆ ಕೊರೆದು ಎರಡು ಭಾಗ ಮಾಡಿ ಮಧ್ಯೆ ಹರಿದು ಹೋಗಿದೆ. ಅಲ್ಲಿ ಅದರ ಬಲಭಾಗ ಸುಮಾರು ದಿಗ್ಗಜ ಆನೆಗಳನ್ನು ಹಿಡಿದ ಕಟ್ಟೆಪುರ, ಅದರ ಎಡಭಾಗ ದಂಡೆ ಒಂದೂವರೆ ಸಾವಿರದಿಂದ ಎರಡು ಸಾವಿರ ಎಕರೆ ಇರೋ ದೊಡ್ಡ ಬೆಟ್ಟ ಆ ಭಾಗದಲ್ಲಿ ಬೀಡ್ಬಿಟ್ಟಿರ್ಬಹುದು.
ಕ್ಯಾಪ್.
ಆದ್ರೆ ಅದಕ್ಕೆ ಒಂದು ಟ್ರೀಟ್ಮೆಂಟ್ ಆಗ್ಬೇಕು. ಆದ್ರೆ ಟ್ರೀಟ್ಮೆಂಟ್ ಕೊಡೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಯಾಕಂದ್ರೆ ಇನ್ನು ಮದ ಇಳಿಬೇಕಾದ್ರೆ ಇನ್ನು ಎರಡು ಮೂರು ತಿಂಗಳು ಬೇಕಾಗ್ತದೆ. ಸಿಕ್ಕಾಪಟ್ಟೆ ಬೇಜಾರು ಮತ್ತೆ ಕೋಪದಲ್ಲಿದ್ದಾನೆ ಕ್ಯಾಪ್ಟನ್. ಹಾಗಾಗಿ ಅದು ಕಷ್ಟ ಕೆಲಸ. ಸಾಮಾನ್ಯಕ್ಕೆ ಕೆಸರು ಹಾಕೊಂಡು ಅಲ್ಲಿ ಅದು ವಾಸಿ ಮಾಡ್ಕೊಂತದೆ.